ಸ್ವಾತಂತ್ರ್ಯ ನಂತರ ಭಾರತೀಯ ಕಾಂಗ್ರೆಸ್ ವಿಭಜನೆಗೊಂಡಿದ್ದು ಯಾವಾಗ? ಎ 1980, ಬಿ 1969, ಸಿ 1978, ಡಿ 1990. 1969. ರಾಹುಲ್ ದ್ರಾವಿಡರ ನಿಕ್ ನೇಮ್ ಏನು? A Johnny Wall, B Rahul, C Dravid, D Iron Man. Johnny Wall. Greenland ದ್ವೀಪ ಯಾವ ದೇಶದಲ್ಲಿದೆ? A Australia, B Denmark, C Bharat, D America. ಉತ್ತರ ಡೆನ್ಮಾರ್ಕ್. ಮೌನಗೋಪುರ ಎಲ್ಲಿದೆ? A Delhi, B Bengaluru, C Mangaluru, D Mumbai. ಉತ್ತರ ಮುಂಬೈ. ಭಾರತದಲ್ಲಿ ಬೌದ್ಧ ಧರ್ಮದವರು ಹೆಚ್ಚು ಇರುವ ರಾಜ್ಯ? A Karnataka, B Maharashtra, C Rajasthan, D Madhya Pradesh. ಉತ್ತರ ಮಹಾರಾಷ್ಟ್ರ. ಎಷ್ಟು ಬಾರಿ ರಾಷ್ಟ್ರಪತಿಯಾಗಿ ಆಯ್ಕೆಯಾಗಬಹುದು? ಎ ಒಂದು ಬಾರಿ, ಬಿ ಎರಡು ಬಾರಿ, ಸಿ ಐದು ಬಾರಿ, ಡಿ ಎಷ್ಟು ಬಾರಿಯಾದರೂ. ಉತ್ತರ ಎಷ್ಟು ಬಾರಿಯಾದರೂ. ಗೆಲಿಲಿಯೋ ಯಾವ ದೇಶದವರು? A America, B France, C Italy, D Bharat. ಉತ್ತರ ಇಟಲಿ. ಪ್ರತಿಭೆಯು ಶ್ರಮದ ಮೇಲೆ ನಿಂತಿದೆ ಎಂದು ಹೇಳಿದ ವಿಜ್ಞಾನಿ? A Galileo, B Thomas Alva Edison, C Adam Smith, D Chanakya.
ಉತ್ತರ ಥಾಮಸ್ ಆಲ್ವಾ ಎಡಿಸನ್. ಯಾವಾಗಲೂ ಹಸಿದಿರುವ ಜೀವಿ? ಎ ಪಕ್ಷಿಗಳು, ಬಿ ಪ್ರಾಣಿಗಳು, ಸಿ ಮಾನವ, ಡಿ ಸಮುದ್ರ ಜೀವಿಗಳು. ಉತ್ತರ ಪಕ್ಷಿಗಳು. ಜಗದೀಶ್ ಚಂದ್ರ ಬೋಸ್ ರವರು ಎ ರಾಜಕಾರಣಿ, ಬಿ ಸ್ವಾತಂತ್ರ್ಯ ಹೋರಾಟಗಾರ, ಸಿ ವಿಜ್ಞಾನಿ, ಡಿ ಶಿಕ್ಷಕರು. ಉತ್ತರ ವಿಜ್ಞಾನಿ.